ನಮಸ್ಕಾರ. ಸೊ ಈಗ ಆಲ್ರೆಡಿ ನಿಮಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ DC ಅವರು. ಅದಲ್ಲದೆ ನಾವೊಂದು 30 route marches in important areas, critical areas ಎಲ್ಲೆಲ್ಲಿದೆ ಅಲ್ಲೆಲ್ಲ ಕೂಡ 30 ರೂಟ್ ಮಾರ್ಚ್ ಮಾಡಿಸಿದ್ದೀವಿ. ಅಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಕೂಡ ಆಗಿದೆ. ಹಾಗೆ some areas which we have been previously identified as Naxal related booths, means periphery ಝೋನ್ನಲ್ಲಿ, forest ಹತ್ರದ ಝೋನ್ನಲ್ಲಿ ಏನಿದೆ ಅಲ್ಲಿ ರೂಟ್ ಮಾರ್ಚ್ ಪ್ಲಸ್ ANF combing operations ಆಗಿದೆ. ಪ್ಲಸ್ ಅಲ್ಲಿ ಈಗ ಒಂದು ANF team ಆ ಜಾಗದಲ್ಲಿ continuously till election gets over station ಇದೆ and they are continuously doing the combing exercise. And ಅಂತ ಎಲ್ಲ ಬೂತ್ಸ್ಗೂ ಕೂಡ ನಾವು CRPF ಸಿಬ್ಬಂದಿನ ಡೆಪ್ಲಾಯ್ ಮಾಡಿದ್ದೀವಿ. ಸೊ ಎಲ್ಲ ರೀತಿಯಲ್ಲಿ ಕ್ರಮ ಆಗಿದೆ. ಅಲ್ಲಿ ಯಾರೂ ಕೂಡ ಈವನ್ 1% ತೊಂದರೆ ಇಲ್ಲದೆ ಆರಾಮಾಗಿ ಬಂದು ವೋಟ್ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ. ಸೊ ಹಾಗಾಗಿ ಅವರು ಫ್ರೀಯಾಗಿ ಬಂದು ವೋಟ್ ಮಾಡ್ಬೋದು. ಇದರ ಜೊತೆಗೆ with respect to already 144 section ಇರೋದ್ರಿಂದ 6 o'clock on 24th evening ಇಂದ that will be strictly followed and any person found violating in the district ಅಂತ ಡೈರೆಕ್ಷನ್ಸ್ನ ವೈಲೇಟ್ ಮಾಡೋದು ಕಂಡು ಬಂದರೆ ಅವ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಂತೀವಿ. ಹಾಗೇನೆ ಈ ಕಮ್ಯುನಲ್ ಗೂಂಡಾಸ್ ಯಾರಿದ್ದಾರೆ, previously identified communal goondas who can create communal issues, ಅಂಥವ್ರ ಮೇಲೆಲ್ಲ ಕೂಡ ಆಕ್ಷನ್ ಆಗಿದೆ. ಅವ್ರನಲ್ಲಿ ಟೋಟಲ್ 1200 ಏನು ರೌಡಿ ಶೀಟರ್ಸ್ ಇದ್ದಾರೆ, ಅದರಲ್ಲಿ 900 ಅವ್ರ ಮೇಲೆ ಆಲ್ರೆಡಿ ಬಾಂಡ್ ಓವರ್ ಆಗಿದೆ. 28 ಜನರ ಮೇಲೆ ಎಕ್ಸ್ಟರ್ನ್ಮೆಂಟ್ ಆಗಿದೆ. ಇವರೆಲ್ಲರ ಕೂಡ ಊರು ಬಿಟ್ಟಿದ್ದಾರೆ, ಮೀನ್ಸ್ ಬೇರೆ ಕಡೆಗೆ ಅವ್ರನ್ನ ಎಕ್ಸ್ಟರ್ನ್ ಮಾಡಿದ್ದೀವಿ. ಹಾಗೂ other people who have been identified, that is previous ಎಲೆಕ್ಷನ್ನಲ್ಲಿ problem create ಮಾಡಿದಂಥವ್ರು ಯಾರಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ಆಗಿದೆ. ವಲ್ನರಬಲ್ ಏರಿಯಾಸ್ ಅಂದರೆ ಎಲ್ಲಿ ಇನ್ಫ್ಲುಯೆನ್ಸ್ ಮಾಡಲಿಕ್ಕೆ ಸಾಧ್ಯತೆಗಳಿದೆ ಅದನ್ನು ಐಡೆಂಟಿಫೈ ಮಾಡಿ ಅಂಥ ಏರಿಯಾದಲ್ಲಿ ಇರೋ ಯಾರು ಇನ್ಫ್ಲುಯೆನ್ಸ್ ಮಾಡಲಿಕ್ಕೆ ಸಾಧ್ಯತೆಗಳಿದೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಅಂಥ ಜಾಗಗಳಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸಸೈಸಸ್ ಕೂಡ ಮಾಡಿದ್ವಿ. ಇದ್ರ ಜೊತೆಗೆ we have approximately around 1600 men will be deployed for election duty. ಮೂರು ಕಂಪನಿ CAPF ನಮಗೆ ಬಂದಿದೆ. ಅದರ ಜೊತೆಗೆ 9 platoon KSRP, 9 platoons.
Approximately 1.75 company ಆಗುತ್ತೆ ಅದು, ನೈನ್ ಪ್ಲಟೂನ್ಸ್ ಅಂದರೆ. That is KSRP ನಾನು ಹೇಳ್ತಿರೋದು, state police, state reserve police.
And CRPF?
Three companies, three companies plus this is, you can say, two companies of state reserve police. ಅಷ್ಟು ಪೊಲೀಸ್ ಫೋರ್ಸ್ ಡಿಪ್ಲಾಯ್ ಆಗಿದೆ. ಸೊ ಆಲ್ ಕ್ರಿಟಿಕಲ್ ರಿಲೇಟೆಡ್ ಬೂತ್ಸ್ಗೆ, ಅದರಲ್ಲೂ ಮೇಯ್ನ್ ಆಗಿ ಈ ಥರ ಲೆಫ್ಟ್ ವಿಂಗ್ ಎಕ್ಸ್ಟ್ರೀಮಿಸಮ್ ಅಂದರೆ ನಕ್ಸಲ್ ರಿಲೇಟೆಡ್ ಬೂತ್ಸ್ಗೆಲ್ಲ ಕೂಡ it is completely covered with CAPF. CAPF ಅಲ್ಲಿ ಹಾಕಿದ್ದೀವಿ. ಅದರ್ ಕ್ರಿಟಿಕಲ್ ಬೂತ್ಸ್ಗೆ maximum is covered with other reserve police force like KSRP.
Sir, ಇದು 1600 including three CRPF and
No, this is men. So the companies which I mentioned, three companies of ಅದು ಬಿಟ್ಟು, ಸೊ 1600 ಬಿಟ್ಟು there are three companies of CAPF and nine platoons of KSRP.
ಇದು ಬಿಟ್ಟು? Sir, ಈಗ ನಕ್ಸಲ್ ಎಫೆಕ್ಟೆಡ್ ಏರಿಯಾದಲ್ಲಿ ಎಷ್ಟು ಬೂತ್ಸ್ಗಳಿವೆ?
ಅದು ನಂಬರ್ ನನ್ನ ಹತ್ರ ಇದೆ, but no need to mention that. Approximately 18 locations basically we have identified and all have been taken care of, all previously identified places.
ಈ Naxal affected ಏರಿಯಾಸಲ್ಲಿರುವಂಥ ಬೂತ್ಗಳಿಗೆ CISF ಹಾಕಿರ್ತಾರೆ.
ಹೌದು, CAPF compulsory. ಒಂದು ಹಾಫ್ ಸೆಕ್ಷನ್ CAPFs ಎಲ್ಲ ಅಲ್ಲಿದೆ already. So that's it from my side.
Although.